ಬಹುತೇಕ ಕುಲಕಸುಬುಗಳು ಇತ್ತೀಚಿನ ದಿನಗಳಲ್ಲಿ ಕಣ್ಮರೆಯಾಗ್ತಾ ಹೋಗ್ತಾ ಇದೆ. ಮನುಷ್ಯ ನಾಗರಿಕತೆ ಬೆಳೆಯೋದರ ಹಿಂದೆ ಕಂಬಳಿಯ ಪಾತ್ರ ಬಹಳ ದೊಡ್ಡದಿದೆ. ಆದರೆ ಮನುಷ್ಯನ ನಾಗರಿಕತೆಗೆ ಕಾಂಟ್ರಿಬ್ಯೂಟ್ ಮಾಡದ ಕಂಬಳಿಯನ್ನು ಬದುಕಿದವರ ಬದುಕು ಇವತ್ತು ತುಂಬಾ ಅನಾಗರಿಕವಾಗುವ ಹಂತಕ್ಕೆ, ಅಂದ್ರೆ ಅವ್ರನ್ನ ನಾಗರಿಕರೇ ಅಲ್ವೇನೋ ಅನ್ನೋ ಥರದಲ್ಲಿ ಅವ್ರನ್ನ ಸಮಾಜ ಒಂದು ರೀತಿ ಅವರ ಬದುಕನ್ನು ದುಸ್ತರಗೊಳಿಸ್ಬಿಟ್ಟಿದೆ.
ಕಂಬಳಿ ಒಂದು ಸಾಂಪ್ರದಾಯಿಕ ಬೆಚ್ಚಗಿನ ಹೊದಿಕೆ. ಸಾಂಪ್ರದಾಯಿಕ ಕುಲಕಸುಬಾಗಿದ್ದ ಕಂಬಳಿ ನೇಕಾರರ ಬದುಕು ಪ್ರಸ್ತುತ ಮೂರಾ ಬಟ್ಟೆಯಾಗಿದೆ. ಕುಲಕಸುಬು ನಂಬಿದವರ ಪಾಡು ಹೇಳತೀರದಾಗಿದೆ.
ನಮ್ಮೂರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ನಿಟ್ಟು ಇಡುಕ್ನಹಳ್ಳಿ ಒಂದು ಹಳ್ಳಿ. ಹಳ್ಳಿಯಿಂದ ನಾವು ಮದುವೆಯಾಗಿ ಇಲ್ಲಿ ಚಿಕ್ಕನಾಯಕನಹಳ್ಳಿಗೆ ಬಂದಿದ್ದೀವಿ. ಮುಂಚೆ ಎಲ್ಲ ಓದ್ಕೊಂಡು ಇದ್ವು, ರೈತ್ರ ಕೆಲಸ ಮಾಡ್ಕೊಂಡು. ಇಲ್ಲಿಗೆ ಬರುತ್ತಲೂ ಇದು ನೂಲು ಮಾಡೋದ ಕಲ್ತ್ಕೊಂಡಿದ್ದೀವಿ. ಇವಾಗ ನೂಲು ಅದ ಕಲ್ತ್ಕೊಂಡಿದ್ದೀವಿ. ಕಲ್ತ್ಕೊಂಡು ಇದ್ರಾಗೆ ಜೀವನ ಮಾಡ್ಕೊಂಡು ಹೋಗ್ತಿದ್ದೀವಿ. ನೂಲು ತೆಗಿತೀವಿ, ಗುಂಜು ಉಯ್ತೀವಿ, ಹಾಸು ತೆಗಿತೀವಿ, ಅಂಬ್ಲಿ ಉಯ್ತೀವಿ, ಅಂಬ್ಲಿ ಹಾಕ್ತೀವಿ, ಗಂಜಿ ಹಾಕ್ತೀವಿ ಕಂಬಳಿಗೆ. ನಮ್ಮ ಎರಡು ಮಕ್ಕಳದಾವೆ. ಇದನ್ನು ಬಂಡವ ಮಿಷಿನ್ಗೆ ತಗೊಂಡೋಗ್ತೀವಿ. ಅಲ್ಲಿ ಮಿಷಿನಾಗ ಹಾಕಿರೆ ಬಂಡ ಇದು ಈ ಥರ ಅಂಜಿ ಬರುತ್ತೆ. ಈ ಥರ ಉಣ್ಣೆ ತಗೊಂಡೋಗಿ ಹಾಕಿರೆ ಅಂಜಿ ಆಗುತ್ತೆ. ಆವಾಗ ಇಲ್ಲಿ ನೂಲು ತೆಗಿತೀವಿ ನಾವು.
ಹೌದು, ತುಮಕೂರು ಜಿಲ್ಲೆಯಲ್ಲಿ 1000ಕ್ಕೂ ಹೆಚ್ಚು ಮಂದಿ ಕಂಬಳಿ ನೇಕಾರಿಕೆಯನ್ನ ನಂಬಿ ಬದುಕನ್ನು ಸಾಗಿಸ್ತಿದ್ದಾರೆ. ಸಾಂಪ್ರದಾಯಿಕ ಕುಲಕಸುಬಾಗಿದ್ದ ಕಂಬಳಿ ಉದ್ಯಮ ಇಂದು ಕಂಬಳಿ ನೇಕಾರಿಕೆಯನ್ನೇ ನಂಬಿದವರನ್ನ ಅತಂತ್ರ ಸ್ಥಿತಿಗೆ ತಳ್ಳಿದೆ.
ಸಣ್ಣದ್ರಿಂದ ಮಾಡ್ತಿದ್ದೀವಿ, 20 ವರ್ಷದಿಂದ ಕುಲಕಸುಬು ಅಂತ ಮಾಡ್ತಿದ್ದೀವಿ. ಈಗ ಇದು ಬಂದು ಈ ವಾರ್ಪ್ ಹಾಕ್ಕೊಂಡು ಇದ್ರ ಸಟ್ಲು ಮಗ್ಗ ಮಾಡ್ಕೊಂಡಿದ್ದೀವಿ. ದಿನಕ್ಕೆ 2 ಪೀಸ್ ನೇಯ್ಬೋದು. ಹೆಚ್ಚು ಕಮ್ಮಿ ಇದರಿಂದ ಸಿಗೋದು 400 ರೂಪಾಯಿ ಕೂಲಿ ಅಷ್ಟೇ. ನಮಗೆ ಇದರಿಂದ ಲಾಸೇ. ಒತ್ತು ಬೈಗು ನೇಯ್ದ್ರು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನೇಯ್ದರೆ 400 ರೂಪಾಯಿ ಕೂಲಿ, 500 ರೂಪಾಯಿ 400 ರೂಪಾಯಿ ಕೂಲಿ ಸಿಗುತ್ತೆ ಅಷ್ಟೇ.
ಜಿಲ್ಲೆಯಲ್ಲಿ ಚಿಕ್ಕನಾಯಕನಹಳ್ಳಿ, ಶಿರಾ, ಪಾವಗಡ ಭಾಗದಲ್ಲಿ ಇಂದಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಬಳಿಯನ್ನ ಸಾಂಪ್ರದಾಯಿಕವಾಗಿ ನೇಯ್ತಾರೆ. ಇದನ್ನೇ ನಂಬಿಕೊಂಡು ಬದುಕನ್ನು ಸಾಗಿಸ್ತಿದ್ದಾರೆ. ಕಂಬಳಿ ಮಂಗಳ ಕಾರ್ಯಗಳಿಗೆ ಬಳಸುವಷ್ಟು ಪವಿತ್ರ ಸ್ಥಾನವನ್ನು ಪಡೆದಿದೆ. ಅಂಬಲಿಗಿಂತ ಉಂಬಳಿ ಇಲ್ಲ, ಕಂಬಳಿಗಿಂತ ಹಾಸಿಗೆ ಇಲ್ಲ ಅನ್ನೋ ಗಾದೆ ಕಂಬಳಿಯ ಮಹತ್ವವನ್ನು ಸಾರಿದೆ.
ಹಾಲುಮತ ಅಥವಾ ಕುರುಬ ಸಮುದಾಯದ ಕುಲ ಕಸುಬಾದಂಥ ಕಂಬಳಿ ನೇಯ್ಗೆ ವಿಶಿಷ್ಟ ಕಲೆಯಾಗಿದೆ. ಆದರೆ ಈ ಕಲೆಗೆ ಉತ್ತೇಜನ ಸಿಗಬೇಕಾಗಿದೆ. ಕಂಬಳಿ ಉದ್ಯಮದ ಹೈಟೆಕ್ ಸ್ಪರ್ಶಕ್ಕೆ ಸರ್ಕಾರದ ನೆರವು ಬೇಕಿದೆ. ಕಂಬಳಿ ಉದ್ಯಮವನ್ನು ಆಧುನೀಕರಣಗೊಳಿಸಬೇಕಾಗಿದೆ. ಹಾಗಾಗಿ ನೇಕಾರಿಕೆಗೆ ಬೇಕಾಗಿರುವ ಅಗತ್ಯ ತರಬೇತಿ, ಹೊಸ ಮಾದರಿಯ ತಂತ್ರಜ್ಞಾನ ಅಳವಡಿಕೆಗೆ ಸರ್ಕಾರ ಸಹಾಯಧನ ನೀಡಬೇಕಾಗಿದೆ.
ಬಹುತೇಕ ಕುಲಕಸುಬುಗಳು ಇತ್ತೀಚಿನ ದಿನಗಳಲ್ಲಿ ಕಣ್ಮರೆ ಆಗ್ತಾ ಹೋಗ್ತಾ ಇದ್ದಾವೆ. ಅಂದರೆ ಒಂದು ಕಾಲದಲ್ಲಿ, ತಂದೆ ಕಾಲದಲ್ಲಿ, ತಾತನ ಕಾಲದಲ್ಲಿ, ಮುತ್ತಾತನ ಕಾಲದಿಂದ ಮಾಡ್ತಾ ಇದ್ದಂಥ ಕಸುಬನ್ನೇ ನಂಬಿ ಬದುಕ್ತಾ ಇದ್ದಂಥ ಅನೇಕ ಕಸುಬುಗಳು ಹೊರಟೋಗ್ತಾ ಇದ್ದಾವೆ. ಅದು ಎಲ್ಲ ಕುಲಕಸುಬುಗಳ ವಿಚಾರದಲ್ಲೂ ಕೂಡ ಅದು ಸತ್ಯನೇ. ಇವತ್ತು ಚರ್ಮಕಾರರು ಬದುಕೋದಕ್ಕಾಗ್ತಾ ಇಲ್ಲ, ಇವತ್ತು ಕುಂಬಾರರು ಬದುಕೋಕ್ಕಾಗ್ತಾ ಇಲ್ಲ. ಈ ರೀತಿ ಅನೇಕ ನೇಕಾರರುಗಳಿಗೆ ಬದುಕು ಸಂಕಷ್ಟದಲ್ಲಿ ಸಿಗಾಕೊಂಡಿದೆ. ಅದೇ ಥರದಲ್ಲಿ ಕಂಬಳಿಯನ್ನು ನಂಬಿ ಕಂಬಳಿಯನ್ನು ನೇಕಾರಿಕೆ ಮಾಡ್ತಾ ಬದುಕ್ತಿದ್ದಂಥ ಜನಗಳ ಬದುಕು ಕೂಡ ತುಂಬ ದಯನೀಯವಾದ ಸ್ಥಿತಿಗೆ ತಲುಪಿದೆ. ಯಾಕೆ ಅಂತಂದರೆ ಇವತ್ತು ಮಾರ್ಕೆಟ್ನಲ್ಲಿ ಬಹಳ ಕಡಿಮೆ ರೇಟಿಗೆ ಬಹಳ ಬೇರೆ ರೀತಿಯಾದಂಥ ಆಕರ್ಷಕವಾದ ಬಣ್ಣ ಬಣ್ಣಗಳಿಂದ ಕೂಡಿರುವಂಥ ಫ್ಯಾಬ್ರಿಕ್ಗಳು ಬಂದ ನಂತರ ಜನ ಒಂದು ಕಾಲದಲ್ಲಿ ಕಂಬಳಿಯನ್ನು ಯಾವ ರೀತಿಯಲ್ಲಿ ಮನೆ ಮನೆಗಳಲ್ಲಿ ಕಂಬಳಿ ಒಂದು ಬದುಕಿನ ಭಾಗ ಆಗಿರ್ತಿತ್ತು. ಪ್ರತಿನಿತ್ಯ ಹಾಸೋದಕ್ಕೆ ಹಾಸಲುಂಟು ಹೊದೆಯಲುಂಟು ಅನ್ನೋ ಪದದ ನಿಜವಾದ ಒಂದು ಅರ್ಥವನ್ನು ನಾವು ಹೇಳ್ತಾ ಇದ್ದಿದ್ದು ಕಂಬಳಿ ಇದೆಯಾ ಅವ್ರ ಮನೆಯಲ್ಲಿ ಅಂತ ಹೇಳೋದಕ್ಕಾಗೇನೆ ಈ ಪದ ಹೇಳ್ತಾ ಇದ್ದಿದ್ದು. ಮತ್ತು ನಾವು ನೋಡ್ತಾ ಇದ್ವಿ ಒಂದು ಕಾಲದಲ್ಲೆಲ್ಲ ಉತ್ತರ ಕರ್ನಾಟಕದ ಭಾಗದಲ್ಲಿ ಜನಸಾಮಾನ್ಯರು ಊರಿಂದ ಊರಿಗೆ ನಡ್ಕೊಂಡು ಹೋಗಬೇಕಾದ್ರೆ ಹೆಗಲ ಮೇಲೆ ಒಂದು ಕಂಬಳಿ ಹಾಕೊಂಡು ನಡ್ಕೊಂಡು ಹೋಗುವಂಥ ಒಂದು ಪದ್ಧತಿ ಇತ್ತು.
ಹೀಗೆ ಕುಲಕಸುಬನ್ನ ನಂಬಿ ಬದುಕು ಕಟ್ಟಿಕೊಂಡವರ ನೆರವಿಗೆ ಸರ್ಕಾರ ಧಾವಿಸಬೇಕಿದೆ ಎನ್ನುತ್ತಾರೆ ಕಂಬಳಿ ನೇಕಾರರು.
ಹಿಂಗೆ ಮಾಡೋರ್ಗೆ ಏನಾರ ಒಂದಿಷ್ಟು ಏನಾರ ಅನುಕೂಲ ಮಾಡಿಕೊಡ್ಬೇಕು. ಅವೇನೋ ಮಗ್ಗದ ಸಾಮಾನು ಅಂತ ಕೊಟ್ಟರು ಅವೇನು ಪ್ರಯೋಜನ ಇಲ್ಲ, ಅವೆಲ್ಲ ಉಳ್ದು ಹೋಗ್ತವೆ, ಮೂಲ್ಗೆ ಎಸ್ತವ್ರೆ. ಇದೇ ಕೈ ಮಗ್ಗವೇ ಒಳ್ಳೆಯ ಅನುಕೂಲ ಆಗೈತೆ. ಸೌಲಭ್ಯ ಏನಾರ ಮಾಡಿಕೊಡ್ಬೇಕು. ನೀವು ಒಂಚೂರು ಏನಾರ ಹೇಳಿ ಸಹಾಯ ಮಾಡೋದ ಮಾಡಿಕೊಡ್ಬೇಕು.
ಅಂದರೆ ಕಂಬಳಿ ಬಗ್ಗೆ, ಬಳಕೆ ಬಗ್ಗೆ ಹೆಚ್ಚು ಉತ್ತೇಜನ ಕೊಡೋದು.
ಹ್ಞೂ, ಕಂಬಳಿ ಅವು ಹೊದಿಯೋಕ್ಕೂ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು. ಕೈ ನೋವು, ಬೆನ್ನು ನೋವು, ಕಾಲು ನೋವು ಎಲ್ಲದಕ್ಕೂ ಒಳ್ಳೆಯದು.
ಯಾವ ರೀತಿ ಎಲ್ಲ ಒಳ್ಳೆಯದು?
ಈಗ ಹಂಗಾಗಿ ರಗ್ಗು ರಗ್ಗು ಚುಚ್ಚುತ್ತವೆ ಅಂತೇಳಿ ರಗ್ಗುಗಳ ಎಲ್ಲ ಉಪಯೋಗಿಸ್ತಾರೆ, ಇಲ್ದವರ್ದ ಕಾಯಿಲೆಗಳು ಬರ್ತದವೆ. ಇದೆಲ್ಲದಕ್ಕೂ ಒಳ್ಳೆಯದು.
ಆದರೆ ಇವ್ರ ಬದುಕು ಸುಧಾರಣೆ ಆಗಬೇಕಾದ್ರೆ ಇವ್ರಿಗೆ ಹಳ್ಳಿಗಳಲ್ಲೇ ಆ ಕಂಬಳಿ ಸೊಸೈಟಿಗಳಲ್ಲೇ ಆ ಕಂಬಳಿಯ ಉಣ್ಣೆಯನ್ನು ಸಂಸ್ಕರಿಸಿ ಅದನ್ನು ಇನ್ನೂ ಮೃದುವಾಗಿಸಿ ಇವತ್ತಿನ ಆಧುನಿಕ ಜಗತ್ತಿಗೆ ಬೇಕಾದ ರೀತಿಯಲ್ಲಿ ಅದನ್ನು ಟ್ರಾನ್ಸ್ಫಾರ್ಮ್ ಮಾಡಬಹುದಾದಂಥ ಆ ಒಂದು ಟೆಕ್ನಾಲಜಿಯನ್ನು ಅವನಿಗೆ ಕಲಿಸಿ ಆ ಮೂಲಕ ಏನನ್ನಾದರೂ ಮಾಡುವಂಥ ಕೆಲಸವನ್ನು ಉಣ್ಣೆ ಸೊಸೈಟಿಗಳಿಗೆ ಮತ್ತು ನಮ್ಮ ಕಂಬಳಿ ಸೊಸೈಟಿಗಳಿಗೆ ಆ ಥರದ ಒಂದು ತರಬೇತಿಯನ್ನು ಸರ್ಕಾರದ ಕಡೆಯಿಂದ ಕೂಡ ಒಂದು ಸಹಾಯ ಹಸ್ತವನ್ನು ಚಾಚುವಂಥ ಅವಶ್ಯಕತೆ ಇದೆ. ಆಗ ಏನಾದರೂ ಇದೆಲ್ಲ ಒಂದಷ್ಟು ಸುಧಾರಣೆ ಆಗುತ್ತೆ ಅಂತ ನನಗನ್ಸುತ್ತೆ.
ನಾವು ಕೈ ಮಗ್ಗದಲ್ಲಿ ನೇಯುವ ಸರ್ ಅವಾಗ. ಈಗ ಕೈಮಗ್ಗ ಈಗ ಇಲ್ಲೆಲ್ಲ ಕೈಮಗ್ಗ ನಿಂತೋಯ್ತು. ಈಗೆಲ್ಲ ನೂಲು ಹೊಸಕ್ಕೆ ಜಾಸ್ತಿ ಕೂಲಿಗಳು ಕೊಡೋಕ್ಕಾಗಲ್ಲ. ಕೂಲಿ ಕೊಟ್ಟರು ಇಲ್ಲಿ ನಮಗೇನು ಸಿಕ್ಕಲ್ಲ, ಹೊಟ್ಟೆ ತುಂಬಲ್ಲ. ಅದರಿಂದ ಎಲ್ಲ ಬಿಟ್ಬಿಟ್ಟಿದ್ದೀವಿ ನಾವು. ಈಗ ಯಾವುದು ಮಾಡ್ತಿಲ್ಲ, ಎಲೆಕ್ಟ್ರಿಕಲ್ ಇದಕ್ಕೆ ಬೇಡ, ಅದೆಲ್ಲ ಬೇಡ, ಹೋಗ್ತಾ ಇದೀವಿ ಈಗ ಸರ್ ಅಷ್ಟೇ. ಈಗ ಕೈಲಿ ಹೊಸಕ್ಕೆ ಹೋದರೆ ಅವರು 40 ರೂಪಾಯಿಗೆ ಸಾಯಂಕಾಲ ತನಕ ವಸ್ತ್ರ 40 ರೂಪಾಯಿ ಹೆಂಗಸ್ರಿಗೆ ಏನೂ ಗಿಟ್ಟಲ್ಲ. 40 ರೂಪಾಯಿಗೆ ಏನು ಗಿಟ್ಟತ್ತೆ ಇವತ್ತು? ಇವ್ರಿಗೆ ಗಿಟ್ಟಲ್ಲ, ಹಂಗಾಗುತ್ತೆ. ಅದರಿಂದ ಇಲ್ಲ ಕಣಪ್ಪ ನಾವು ಮಾಡಿ ಯಾವ್ದು ಹೋಗ್ತಾರೆ ಅವರೆಲ್ಲ ಅಷ್ಟೇ. ನಾವೆಲ್ಲ ಇವರೆಲ್ಲರೂ ಕಂಬಳಿ ನೇಯ್ತಿದ್ದಾರೆ. ನಾವೆಲ್ಲ ಬೆಳಗ್ಗೆ ಎದ್ದು 5 ಗಂಟೆಗೆ ಶುರು ಮಾಡ್ಕೊಂಡು ರಾತ್ರೆಲ್ಲ ಕೆಲಸ ಮಾಡೀವಿ ಸರ್ ಅವಾಗ. ಈಗಿಲ್ಲ. ಆವಾಗ ಹುಣಸೆ ಬೀಜ ತಂದು ಅದು ಕುಟ್ಟಿ ಅದು ಇದು ಮಾಡಿ ಹುಣಸೆ ಬೀಜದ ಅಂಬ್ಲಿನ ಹಾಕಿ ಇದು ಕಂಬಳಿ ಮಾಡೋದು. ಆದರೆ ಅದು ಗಟ್ಟಿನೇ ಬರಲ್ಲ. ಹುಣಸೆ ಬೀಜ ಹಾಕ್ತಿ ಅದು ಅಂಬ್ಲಿ ಮಾಡಿದ್ರೆ ಅದಕ್ಕೆ ಏನೂ ಬರಲ್ಲ ಅದಕ್ಕೆ. ಹಾಗೆ 2 kg. ಈಗೆಲ್ಲ ಹುಣಸೆ ಬೀಜ ಏನೆಲ್ಲ ಆಲ್ರೆಡಿ ಹಿಟ್ಟು ಬರುತ್ತೆ, ಮೈದಾ ಬಂದಂಗೆ ಅದ್ರಾಗ ಇದು ಮಾಡೋದು ಇವಾಗ. ಅವಾಗೆಲ್ಲ ಕೈಲಿ ರುಬ್ಕೊಂಡಾಗ ರುಬ್ಬಕ್ಕಾಯ್ತು ಅವಾಗ. ಈಗೇನು ಅವೆಲ್ಲ ಇಲ್ಲ ಸರ್. ಈಗೆಲ್ಲ ಏನೂ ಮಾಡೋಕ್ಕಾಗಲ್ಲ. ಈಗೆಲ್ಲ ನಾವು ಕಂಬಳಿ ನೇಯ್ತಿದ್ದು, ಈಗ ಬೇರೆ ಬೇರೆ ಕೆಲಸ ಹುಡ್ಕೊಂಡಿದ್ದೀವಿ.
ಕಂಬಳಿ ಒಂದು ಸಮುದಾಯದ ಅಸ್ಮಿತೆಯಾಗಿ ಬಳಸಲಾಗ್ತಾ ಇದೆ. ಗಣ್ಯ ಮಾನ್ಯರಿಗೆ ಕಂಬಳಿಯನ್ನು ಹೊದಿಸಿ ಸಮುದಾಯದ ಪ್ರತಿನಿಧಿತ್ವಕ್ಕೆ ಬಳಸಿಕೊಳ್ಳುವವರ ಕಣ್ಣಿಗೆ ಈ ಕಂಬಳಿ ನೇಕಾರಿಕೆಯನ್ನೇ ನಂಬಿದವರು ಕಾಣ್ತಾಗಿದ್ದಾರೆ. ಒಂದು ಕಾಲದಲ್ಲಿ ಊರಿಗೆ ಊರೇ ಕಂಬಳಿ ನೇಯ್ಗೆಯನ್ನ ಉದ್ಯೋಗವಾಗಿಸಿಕೊಂಡಿತ್ತು. ಕಾಲ ಬದಲಾದಂತೆ ಮಾರುಕಟ್ಟೆಗಳಲ್ಲಿ ನಕಲಿ ಕಂಬಳಿ ಹಾವಳಿಯಿಂದಾಗಿ ಕಂಬಳಿ ಬೇಡಿಕೆ ದಿನೇ ದಿನೇ ಕುಸಿತ ಕಂಡಿದೆ.
ನಾವು ಹುಟ್ಟು ಬೆಳೆದಾಗಲಿಂದಲೂ ಇದೇ ಕಸುಬು. ಮೊದಲಿಗೆ 1,500 ಕಂಬಳಿ ಎಳೆಯವು, ಅಲ್ಲಿಗೆ ಹೆಚ್ಚು ಕಮ್ಮಿ 5,000 ಜನ ಕೆಲಸ ಮಾಡೋರು. ಈಗ ಕೆಲಸ ಮಾಡೋರೇ ಇಲ್ಲ, ಯಾಕೆಂದರೆ ಇದರಲ್ಲಿ ಬೇಡಿಕೆ ಇಲ್ಲ.
ಸಾಂಪ್ರದಾಯಿಕ ಕಂಬಳಿಗೆ ಬೇಡಿಕೆ ಮತ್ತು ಮಾರುಕಟ್ಟೆ ಸೃಷ್ಟಿಸಿ ಕುಲಕಸುಬನ್ನ ಅಳಿಸಿ ಹೋಗದಂತೆ ಕಾಯುವ ಜವಾಬ್ದಾರಿ ಸರ್ಕಾರದ್ದು. ಸರ್ಕಾರ ಕಂಬಳಿಗೆ ನೇರ ಮಾರುಕಟ್ಟೆ ಕಲ್ಪಿಸಿ ಕಂಬಳಿ ನೇಕಾರರ ಬದುಕಿಗೆ ಉತ್ತೇಜನ ನೀಡಬೇಕಾಗಿದೆ. ಇದರೊಟ್ಟಿಗೆ ಕಂಬಳಿ ನೇಕಾರರಿಗೆ ಮಾಸಾಶನ, ಆರ್ಥಿಕ ಸಹಾಯ ನೀಡಬೇಕು ಅಂತ ಕಂಬಳಿ ನೇಕಾರರು ಒತ್ತಾಯಿಸ್ತಾರೆ.
ಮಾಡ್ಕೆ ಮನೇಲಿ ಅನುಕೂಲ ಆಗಿತ್ತು ಮುಂದಾಗೆಲ್ಲವ. ಈಗ ಬತ್ತಾ ಬತ್ತಾ ಬೇಡಿಕೆ ಕಮ್ಮಿ ಆಗಿ ಈಗ ಹೆಣ್ಮಕ್ಳು ಏನೂ ಆಗಲ್ಲ, ಇದ್ರಾಗೆ ಏನು ಉಪಯೋಗ ಆಗಲ್ಲ, ದುಡ್ಡು ಕಾಸಿಗೆಲ್ಲ ತೊಂದರೆ. ಹಂಗಾಗಿ ಗಾರ್ಮೆಂಟ್ಸು ಅದು ಇದು ಹೋಗ್ತದವು ಹೆಣ್ಮಕ್ಳುಗಳು ಬಿಟ್ಟು. ಈಗ ನಾವೆಲ್ಲೂ ಹೋಗ್ದರು ಇಂಥವ್ರು ಒಬ್ಬೊಬ್ಬರು ನಾವು ಮಾಡ್ತಿದ್ದೀವಿ ಇದನ್ನೇ ಕುಲ್ಕಸ್ಬು ಅಂತ. ಹ್ಞೂ, ನಶಿಸಿ ಹೋಗ್ತೈತೆ. ಏನು ಮಾಡೋದು, ಹೆಂಗೆ ಉಳ್ಸೋದು, ಮುಂದೆ ಮಕ್ಕಳಿಗೆ ಹೆಂಗೆ ಹೇಳ್ಕೊಡೋದು ನಾವು ಮಾಡ್ತಿದ್ದ ಕಸ್ಬ.
ಕಸ್ಬ ಹೆಂಗೆ ಮಾಡ್ತಿದ್ದು ಅಂತ ಮಕ್ಳಿಗೆ ತಿಳಿ ಹೇಳೋದು ಅನ್ನೋ ಟೈಪ್ ಆಗೈತಿ ಇವಾಗ.
ಇದು ಕುರಿ ತುಪ್ಪಟ. ಕುರಿ ತುಪ್ಪಟ ಕತ್ರಿ ಕಟ್ ಮಾಡ್ಕೊಂಬರ್ತೀವಿ. ಕಟ್ ಮಾಡ್ಕೊಂಬಂದು ಮಿಲ್ ಮಾಡ್ಕೊಂಬಂದು ಈ ಥರ ಎಳೆ ತಕ್ಕೊತೀವಿ. ಗಾಂಧಿ ಚರ್ಕ ರಾಟೆಯಲ್ಲಿ ತಕೊಂಬಂದು ಅದನ್ನು ಒಂದು ವಿಧಾನ ಐತಿ, ಅದು ಆಸ್ಮಣೆಯಲ್ಲಿ ಆಸ್ ತಗೊಂಡು ಕೈ ಮಗ್ಗದಲ್ಲಿ ನೇಯವು. ಈಗ ಅದು ನಿಂತೋಗಿದೆ. ಈಗ ಹೊಸ ಲೋಕ ರೂಢಿ ಬಂದಿದೆ. ಈಗ ನಾವು ಈಗ ಕುರಿ ತುಪ್ಪ ಕತ್ಕೊಂಬೋದು ಅಂತ ಇದೇನಿಲ್ಲ, ಒಟ್ಟಿನಾಗ ರೆಡಿಮೇಡ್ ನೂಲು ಅಲ್ಲಿಂದಲೇ ಚಳ್ಳಕೆರೆ ಮತ್ತು ಪಾನಿಪಟ್ಟಿಂದ ನೂಲು ಬರುತ್ತೆ. ನೂಲು ಬಂದಂಥ ಈ ಥರ ಬಂದಿದ್ದ ಈ ಥರ ನಾವು ಉಪಯೋಗಿಸ್ಕೊಂಡು ಈ ಥರ ವಾರ್ಪ್ ಹಾಕ್ಯಂಡು ಅಲ್ಲಿ ಕೈ ಮಗ್ಗದಲ್ಲಿ ನೋಡಿರಲ್ಲ, ಆ ಥರ ನಾವು ಕಂಬಳಿ ಮಾಡ್ತಾಯಿದ್ದೀವಿ.
ಬಹುತೇಕ ಬುಡಕಟ್ಟು ಸಂಸ್ಕೃತಿಗಳಲ್ಲಿ ಕಂಬಳಿ ಬಹಳ ದೊಡ್ಡ ಪಾತ್ರವನ್ನು ಕೂಡ ವಹಿಸಿತ್ತು. ಬಹುಶಃ ಮನುಷ್ಯ ನಾಗರಿಕತೆ ನಡೆದು ಬಂದಂಥ ದಾರಿಯನ್ನು ನೋಡಿದರೆ ಮೊದಮೊದಲಿಗೆ ಮನುಷ್ಯ ಪ್ರಾಣಿಗಳ ಚರ್ಮವನ್ನು ಅವನು ಬಟ್ಟೆಯನ್ನಾಗಿ, ವಸ್ತ್ರವನ್ನಾಗಿ ಬಳಸ್ಕೊತಾ ಇದ್ದ. ಅದಾದ ನಂತರ ಒಂದು ಸ್ವಲ್ಪ ನಾಗರಿಕತೆ, ಒಂಚೂರು ಅವನು ನಾಗರಿಕತೆಗೆ ಇಂಟ್ರೊಡ್ಯೂಸ್ ಆಗುವಂಥ ಕಾಲದಲ್ಲಿ, ಅಂದರೆ ಅವನು ಬೇಟೆಯಾಡೋದನ್ನು ಬಿಟ್ಟು ಪ್ರಾಣಿಗಳನ್ನು ಪಶುಸಂಗೋಪನೆ ಮಾಡಿ ಬದುಕುವಂಥ ಕಾಲಕ್ಕೆ ಬಂದಾಗ ಅವನು ಕುರಿಯನ್ನು, ಆಡನ್ನು, ಆ ದನಗಳನ್ನು ಅವನು ತನ್ನ ಜೊತೆಗೆ ಸಾಕೊಂಡು ಬದುಕುವಂಥ ಕಾಲ ಬಂದಾಗ ಅವನು ನಿಧಾನವಾಗಿ ಅದರ ಉಣ್ಣೆಯಿಂದ ವಸ್ತ್ರಗಳನ್ನು, ವಸ್ತ್ರಗಳ ರೀತಿಯ ಪದಾರ್ಥಗಳನ್ನು ವಸ್ತುಗಳನ್ನು ತಯಾರು ಮಾಡಿ ಅದನ್ನು ಉಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದ. ಹಾಗೆ ಕಂಬಳಿ ಬಂತು. ಸೊ ಮನುಷ್ಯ ನಾಗರಿಕತೆ ಬೆಳೆಯೋದರ ಹಿಂದೆ ಕಂಬಳಿಯ ಪಾತ್ರ ಬಹಳ ದೊಡ್ಡದಿದೆ. ಆದರೆ ಮನುಷ್ಯನ ನಾಗರಿಕತೆಗೆ ಕಾಂಟ್ರಿಬ್ಯೂಟ್ ಮಾಡದ ಕಂಬಳಿಯನ್ನು ಬದುಕಿದವರ ಬದುಕು ಇವತ್ತು ತುಂಬ ಅನಾಗರಿಕವಾಗುವ ಹಂತಕ್ಕೆ, ಅಂದರೆ ಅವ್ರನ್ನ ನಾಗರಿಕರೇ ಅಲ್ವೇನೋ ಅನ್ನೋ ಥರದಲ್ಲಿ ಅವ್ರನ್ನ ಸಮಾಜ ಒಂದು ರೀತಿ ಅವ್ರಿಗೆ ಅವರ ಬದುಕನ್ನು ದುಸ್ತರಗೊಳಿಸ್ಬಿಟ್ಟಿದೆ.
ನಾವು ಇದೇ ಇದನ್ನೇ ಕಣ್ಗೊತ್ಕೊಂಡು ಕುಲ್ಕಸ್ಬು ಅಂತ ಮಾಡ್ಕೊಂಡು ಹೋಗ್ತಿದ್ದೀವಿ.
ನಿಜವಾದ ಕುರಿ ಉಣ್ಣೆಯ ಕಂಬಳಿ ಯಾವುದು, ಡೂಪ್ಲಿಕೇಟ್ ಕಂಬಳಿ ಯಾವುದು ಅನ್ನೋದು ವ್ಯತ್ಯಾಸವೂ ಗೊತ್ತಿಲ್ಲ ಇವತ್ತು. ಮತ್ತು ಮಾರ್ಕೆಟಲ್ಲಿ ಅದರ ಹಾವಳಿ ಕೂಡ ತುಂಬ ಜಾಸ್ತಿ ಆಗಿದೆ. ಸೊ ಹೀಗಾಗಿ ಸಾಧ್ಯವಾದಷ್ಟು ಯಾರಿಗಾದರೂ ಗಿಫ್ಟ್ ಕೊಡಬೇಕಾದ್ರೂ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಆದರೆ ಅಲ್ಲಿ ಒಂದಷ್ಟು ಬದುಕುಗಳು ಅದರಿಂದ ನಡೆಯುತ್ತೆ. ಸೊ ಹೀಗಾಗಿ ಆ ಒರಿಜಿನಲ್ ಕಂಬಳಿಯನ್ನು ಉಳಿಸಿ, ಆ ಒರಿಜಿನಲ್ ಉಣ್ಣೆಯ ಕಂಬಳಿಯನ್ನು ಪ್ರಚಾರ ಮಾಡಿ, ಆ ಒರಿಜಿನಲ್ ಉಣ್ಣೆ ಕಂಬಳಿಗಳನ್ನು ಜನಸಾಮಾನ್ಯರು ಆ ಕುರಿ ಸೊಸೈಟಿಯವರನ್ನು ಬದುಕಿಸೋದಕ್ಕೋಸ್ಕರ ಸಾಕಷ್ಟು ಪ್ರಯತ್ನವನ್ನು ಸರ್ಕಾರ, ಸಾಕಷ್ಟು ಮಾರ್ಗದರ್ಶನವನ್ನು ಕೂಡ ಸರ್ಕಾರ ಅವ್ರಿಗೂ ಕೂಡ ಮಾಡಬೇಕಾಗತ್ತೆ ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
ಕಂಬಳಿ ನೇಕಾರಿಕೆ ಕಸುಬು ಬಿಟ್ಟು ಬೇರಾವ ಕಸುಬನ್ನು ತಿಳಿಯದವರಿಗೆ ದಿಕ್ಕೇ ತೋಚದಂತಾಗ್ತಾ ಇದೆ. ಅನಿವಾರ್ಯವಾಗಿ ಲಾಭವೋ ನಷ್ಟವೋ ಇದೇ ಕಸುಬನ್ನ ನಂಬಿ ಜೀವನ ಸಾಗಿಸ್ತಿದ್ದಾರೆ. ಇದೇ ಕಸುಬನ್ನ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಕಂಬಳಿ ಹೊದ್ದು ಅಧಿಕಾರದ ಗದ್ದುಗೆ ಏರಿದವರಿಗೆ ಕಂಬಳಿ ನೇಕಾರರ ಆರ್ತನಾದ ಕೇಳಿಸ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.